ಪಾದಚಾರಿ ಮಾರ್ಗದ ಮೇಲೆ ಕಳೆದ ವಾರ ಒಂದು ಅಕ್ರಮವಾಗಿ ಒಂದು ಪೆಟ್ಟಿಗೆಯ ನಿರ್ಮಾಣವನ್ನು ಮಾಡಿಕ್ಕಿದ್ದಾರೆ. ಮೇರಿ ಮಾತೆಯ ವಿಗ್ರಹವನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಕ್ರಿಶ್ಚಿಯನ್ ಮಿಷನರಿಗಳು ಈ ಕೆಲಸವನ್ನ ಮಾಡ್ತಾ ಇವೆ.
ಇಷ್ಟು ವರ್ಷದಿಂದ ಯಾವುದೂ ಇಲ್ಲದೆ ಇರೋದು ಹೊಸ್ದಾಗಿ ಯಾಕೆ ಇಲ್ಲಿ ನಿರ್ಮಾಣ ಮಾಡಬೇಕು?
ಒಂದು 10 ವರ್ಷ ಹಿಂದೆನೇ ಅದೇ ರಸ್ತೆಯಲ್ಲಿ ಅರಳಿಕಟ್ಟೆ ಕೆಳಗಡೆ ಗಣಪತಿ ವಿಗ್ರಹ ಇರುತ್ತೆ.
ಇವತ್ತು ಸಾಕ್ಷಿ ಸಮೇತವಾಗಿ ಕೊಟ್ಟರೂ ಕೂಡ ಬಂದು ಪ್ರಶ್ನೆ ಮಾಡುವಂಥ ಕೆಲಸವನ್ನ ಮಾಡಲಿಲ್ಲ.
ಫುಟ್ಪಾತ್ ಯಾವತ್ತು ಪಾದಚಾರಿಗಳಿಗೆ ಮಾತ್ರ ಅದು ಅನುವಾಗಿರಬೇಕು ಅಂತ ಹೇಳ್ಬಿಟ್ಟಿದೆ. ಆದೇಶಗಳಾಗಿದ್ರು ಸಹ ಅದ್ರ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ ವಿನ ಅದು ಯಾಕೋಸ್ಕರ ಅಂತ ನಮಗಂತೂ ಗೊತ್ತಾಗ್ತಾ ಇಲ್ಲ. ಮೂಲೆ ಮೂಲೆಗೆ ಭೂತಗಳ ಥರ ದಯವಿಟ್ಟು ವಿಗ್ರಹಗಳಿಕ್ಬಿಟ್ಟು ಅವಮಾನ ಯಾವುದೇ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಉದ್ದೇಶ.
ಜಯನಗರದ ತಿಲಕ್ ನಗರದ ಅರಸು ಕಾಲೋನಿಯಲ್ಲಿ ಪಾದಚಾರಿ ಮಾರ್ಗದಲ್ಲಿ ಅಕ್ರಮವಾಗಿ ಮೇರಿಯಮ್ಮನ ಕಟ್ಟಡವನ್ನು ಕಟ್ತಾ ಇದ್ದಾರೆ ಅಂತ VHP ಅವರು ಇವತ್ತು BBMPಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಬನ್ನಿ, ಇದು ಏನು ಅಕ್ರಮವಾಗಿ ನಡೆದಿದೆ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ.
ಇವತ್ತು ಏನು ಜಯನಗರ 9ನೇ ಬ್ಲಾಕಿಂದ ತಿಲಕ್ ನಗರಕ್ಕೆ ಹೋಗುವಂಥ ಒಂದು ರಸ್ತೆ ಏನಿದೆ, ಇದರ ಪಕ್ಕದಲ್ಲಿರ್ತಕ್ಕಂಥ ಪಾದಚಾರಿ ಮಾರ್ಗದ ಮೇಲೆ ಕಳೆದ ವಾರ ಒಂದು ಅಕ್ರಮವಾಗಿ ಒಂದು ಪೆಟ್ಟಿಗೆಯ ನಿರ್ಮಾಣವನ್ನು ಮಾಡಿಕ್ಕಿದ್ದಾರೆ. ಸೊ ಈ ಪೆಟ್ಟಿಗೆಯಲ್ಲಿ ಇದೇ ಭಾನುವಾರ 29ನೇ ತಾರೀಕು ಸಂತ ಆಂತೋನಿಯ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಮೇರಿ ಮಾತೆಯ ವಿಗ್ರಹವನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಇವತ್ತು ಒಂದಷ್ಟು ಕ್ರಿಶ್ಚಿಯನ್ ಮಿಷನರಿಗಳು ಇವತ್ತು ಅಲ್ಲಿರ್ತಕ್ಕಂಥ ಒಂದಷ್ಟು ಕ್ರಿಶ್ಚಿಯನ್ ಕುಟುಂಬಗಳನ್ನು ಒಗ್ಗೂಡಿಸಿ ಈ ಕೆಲಸವನ್ನು ಮಾಡ್ತಾ ಇವೆ. ಮತ್ತು ಈ ವಿಚಾರವಾಗಿ ಸ್ಥಳೀಯರು ಇವತ್ತು ಒಂದು BBMP ಅಧಿಕಾರಿಗಳಿಗೆ ಮತ್ತು ಸ್ಥಳೀಯ ಪೊಲೀಸ್ ಠಾಣೆಯವರಿಗೆ ಒಂದು ದೂರನ್ನು ಕೊಟ್ಟಿದ್ದಾರೆ. ಈ ಸಂಚಾರಿ ಮಾರ್ಗದಲ್ಲಿ ಆಗಿರ್ತಕ್ಕಂಥ ಈ ಅಕ್ರಮ ನಿರ್ಮಾಣವನ್ನು ತೆಗಿಬೇಕು, ಇದಕ್ಕೆ ಪಾದಚಾರಿಗಳಿಗೆ ಒಂದು ಅನುಕೂಲ ಮಾಡಿಕೊಡಬೇಕು ಅಂತ ಹೇಳಿ ಒಂದು ಮನವಿ ಪತ್ರವನ್ನು ಕೂಡ ಕಳೆದ ವಾರ ಕೊಟ್ಟಿದ್ದಾರೆ.
ಒಂದು 10 ವರ್ಷ ಹಿಂದೆನೇ ಅದೇ ರಸ್ತೆಯಲ್ಲಿ ಎಡಭಾಗದಲ್ಲಿ ಒಂದು ಅರಳಿಕಟ್ಟೆ ಇರುತ್ತೆ. ಅರಳಿಕಟ್ಟೆ ಕೆಳಗಡೆ ಗಣಪತಿ ವಿಗ್ರಹ ಇರುತ್ತೆ. ಅದ್ರ ತಕ್ಕಂತೆ ನಾಗರ ವಿಗ್ರಹಗಳು ಸಹ ಸ್ಥಾಪನೆ ಆಗಿರುತ್ತೆ ಈಗಾಗಲೇ. ಆ ಸ್ಥಾಪನೆ ಆಗಿದ್ರೂ ಸಹ ಇದು ವಿರುದ್ಧವಾಗಿ ಇಲ್ಲಿ ಆ್ಯಕ್ಚುಲಿ ಅವ್ರು ಶಾಂತಿ ಭಂಗ ಮಾಡೋದಕ್ಕೋಸ್ಕರ ಮಾಡ್ತಾವ್ರೋ ಇಲ್ಲ ಕಾನೂನು ಬಾಹಿರವಾಗಿ ನಡ್ಕೊಳ್ತಾ ಇರೋ ರೀತಿಗಳಲ್ಲಿ ನಮಗೇನು ಗೊತ್ತಾಗ್ತಾ ಇಲ್ಲ.
ಅಲ್ಲಿನ ಜನ ಯಾರೋ ಸ್ವಲ್ಪ ಕುಮ್ಮಕ್ಕಿ ಕೊಟ್ಟು ಇವ್ರಿಗೆ ಈ ರೀತಿ ಮಾಡಿಸ್ತಾ ಇದ್ದಾರೆ. ಅದಾದಮೇಲೆ ಇವರು ಇವಾಗ ದೇವಸ್ಥಾನ ಮುಂದೆ ಇದೆ, ಹಿಂದೆಗಡೆ ಬಂದು ಮುಂದೆ ಮಾರಿಯಮ್ಮ, ಹಿಂದೆ ನೋಡಿದ್ರೆ ಮೇರಿಯಮ್ಮ ಅಂತ ಮಾಡಿದ್ದಾರೆ. ಈಗ ಇದು ಯಾವ ಥರ, ಇದು ಚೆನ್ನಾಗಿಲ್ಲ. ಈ ಥರ ಮಾಡೋದ್ರಿಂದ ತುಂಬ ತಪ್ಪಾಗುತ್ತೆ. ಅವ್ರು ಮಾಡ್ಕೊಳ್ಳಿ ಬೇರೆ ಕಡೆ. ಇಷ್ಟು ವರ್ಷದಿಂದ ಯಾವುದೂ ಇಲ್ಲದೆ ಇರೋದು ಹೊಸ್ದಾಗಿ ಯಾಕೆ ಇಲ್ಲಿ ನಿರ್ಮಾಣ ಮಾಡಬೇಕು?
ಅಧಿಕಾರಿಗಳ ಸ್ಪಂದನೆ ಹೆಂಗಿದೆ ಸರ್? ಈಗ ಅಧಿಕಾರಿಗಳು ಪರ್ಮಿಷನ್ ಕೊಟ್ಟಿದ್ದಾರಂತ ಅಥವಾ ಅಕ್ರಮವಾಗಿ ಕಟ್ತಾ ಇದ್ದಾರಾ ಹೇಗೆ?
ಆದರೆ ಇಲ್ಲಿವರೆಗೂ ಅದ್ರ ಬಗ್ಗೆ ಯಾವುದೇ ಅಧಿಕಾರಿಗಳು ಕೂಡ ಬಂದಿಲ್ಲ. ಕಳೆದ ವಾರ ಕೊಟ್ಟಾಗ 2 ದಿನಗಳಲ್ಲಿ ಕ್ರಮವನ್ನು ತಗೋತೀವಿ ಅಂತ ಹೇಳಿದವರು ಇವತ್ತು ಯಾರು ಕೂಡ ಅಲ್ಲಿ ತಲೆಯನ್ನು ಕೂಡ ಹಾಕಲಿಲ್ಲ.
ಇವತ್ತಿಗೆ ನಾವು 20ನೇ ತಾರೀಕಲ್ಲಿ ಆ್ಯಕ್ಚುಲಿ ನಾವು ಕಂಪ್ಲೇಂಟ್ ಕೊಟ್ಟಿರೋದು. ಇವತ್ತು 7 ದಿವಸ ಆಗಿದೆ. ಆದರೂ ಸಹ ಅಧಿಕಾರಿ ವರ್ಗದವರು ಯಾವುದೋ ಒಂದು ಕ್ರಮ ಜರುಗಿಸಲಿಲ್ಲ. ಇದಕ್ಕೆ ಕಾರಣ ಅಂತೂ ನಮಗೆ ಗೊತ್ತಾಗ್ತಾ ಇಲ್ಲ. ಯಾರು ಶಿಫಾರಸು ಬರ್ತಾ ಇದೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ.
ಇದೇ ವಿಚಾರವಾಗಿ ಇವತ್ತು ನಾವೇನಾದ್ರು ನೋಡಿದ್ರೆ ರಸ್ತೆ ಬದಿಯಲ್ಲಿ ಯಾರಾದರೂ ಒಂದು ಟೀ ವ್ಯಾಪಾರವನ್ನು ಮಾಡ್ತಾರೆ, ಎಳ್ನೀರನ್ನ ವ್ಯಾಪಾರವನ್ನು ಮಾಡ್ತಾರೆ ಅಥವಾ ಒಂದು ಹಾಲಿನ ವ್ಯಾಪಾರವನ್ನು ಮಾಡ್ತಾರೆ ಅಂದರೆ ಅವ್ರ ಹತ್ರ ಹೋಗಿ ಇವತ್ತು ನಿಮ್ಮ ಹತ್ರ BBMP licence ಇದೆಯಾ, ಫುಡ್ ಲೈಸೆನ್ಸ್ ಇದೆಯಾ, ಪರವಾನಗಿ ಯಾರು ಕೊಟ್ಟರು, ಪರ್ಮಿಷನ್ ಯಾರು ಕೊಟ್ಟರು ಅಂತ ಸಾವಿರಾರು ಪ್ರಶ್ನೆ ಕೇಳ್ತಕ್ಕಂಥ BBMP ಅಧಿಕಾರಿಗಳು ಇವತ್ತು ಸಾಕ್ಷಿ ಸಮೇತವಾಗಿ ಕೊಟ್ಟರು ಕೂಡ ಬಂದು ಪ್ರಶ್ನೆ ಮಾಡುವಂಥ ಕೆಲಸವನ್ನ ಮಾಡಲಿಲ್ಲ. ಸೊ ಇದಕ್ಕೆ ನಮಗನ್ಸುತ್ತೆ ಒಂದು ಇವರು ರಾಜಕೀಯವಾಗಿ ಒಂದು ಒತ್ತಡಕ್ಕೊಳಗಾಗಿದ್ದಾರೆ, ಇಲ್ಲ ಅಂದರೆ ಒಂದು ಕ್ರಿಶ್ಚಿಯನ್ ಮಿಷನರಿಗಳ ಜೊತೆ ಕೈ ಜೋಡಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತ ನಮಗೆ ತಿಳಿತಕ್ಕಂಥ ವಿಚಾರ.
ಸರ್, ಇದೆಲ್ಲ ನೋಡಿದ್ರೆ ಅವರು ಕೇವಲ ಜಾಗವನ್ನು ಕಬಳಿಸೋ ಉದ್ದೇಶಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಅನ್ಸಲ್ವಾ?
ಸರ್, ನಿಜವಾದ ಮಾತು ನೀವು ಹೇಳ್ತಾ ಇರೋದು. ಯಾಕಂದರೆ ಈ ಥರ ಕೊಳಗೇರಿ ನಿವಾಸಿಗಳು ಇರುವಂಥ ಜಾಗಗಳಲ್ಲಿ ಮಾತ್ರ ಈ ರೀತಿ ಒಂದು ಆಕ್ರಮಿಸಿಕೊಂಡು ಜಾಗಗಳನ್ನ, ಅದು ಫುಟ್ಪಾತ್ ಅನ್ನೋದಾಗಲಿ ಇಲ್ಲ ಮೋರಿಗಳ ಮೇಲೆ ಆಗಲಿ, ಈ ಥರ ಜಾಗಗಳನ್ನ ಕಬಳಿಸ್ಕೊಂಡಿರೋದು ಅದು ಸಹಜವಾಗಿ ಎದ್ದು ಕಾಣಿಸ್ತಾ ಇದೆ ಇಡೀ ಬೆಂಗಳೂರಲ್ಲಿ. ಆದರೂ ನಮ್ಮ ಅಧಿಕಾರಿಗಳು ಇದ್ರ ಪರವಾಗಿ ನಾವು ಏನೇ ಒಂದು ದೂರುಗಳು ನೀಡಿದ್ರು ತಕ್ಕಂತೆ ಒಂದು ಕ್ರಮ ಜರುಗಿಸ್ತಾ ಇಲ್ಲ. ಫುಟ್ಪಾತ್ ಯಾವತ್ತು ಪಾದಚಾರಿಗಳಿಗೆ ಮಾತ್ರ ಅದು ಅನುವಾಗಿರಬೇಕು ಅಂತ ಹೇಳ್ಬಿಟ್ಟಿದೆ ಆದೇಶಗಳಾಗಿದ್ರು ಸಹ ಅದ್ರ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ ವಿನ ಅದು ಯಾಕೋಸ್ಕರ ಅಂತ ನಮಗಂತೂ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ಆ್ಯಕ್ಚುಲಿ ಮೇರಿ ಮಾತಾ ದೇವಿನ ಅವರು ಆ್ಯಕ್ಚುಲಿ ಸ್ಥಾಪನೆ ಮಾಡಿದ್ದಾರೆ. ಸ್ಥಾಪನೆ ಮಾಡಿಬಿಟ್ಟು ಅದನ್ನು ನೆನೆಗುದಿಗೆ ಬಿಟ್ಬಿಟ್ಟಿದ್ದಾರೆ. ಸರಿಯಾಗಿ ಪೂಜೆ ಪ್ರಾರ್ಥನೆ ಏನೂ ಸಲ್ಲಿಸ್ತಾ ಇಲ್ಲ. ಆದರೆ ಇಲ್ಲಿ ಇನ್ನೊಂದು ಸರ್, ಅದು ಸಹ ಅರಸು ಕಾಲೋನಿ 36ನೇ ಅಡ್ಡ ರಸ್ತೆಯಲ್ಲೇ ಇದೆ.
ಅದೆಲ್ಲಿದೆ ಆ ಮೇರಿಯಮ್ಮಂದು?
ಅದು ಅವರೇ ನಿರ್ಮಾಣ ಮಾಡಿ ಇದು ಸ್ಥಾಪನೆ ಮಾಡಿದ್ದು. ಆ ಸಮಯಕ್ಕೆ ನಾವು ಯಾವುದೇ ಕಾರಣಕ್ಕೂ ಯಾವುದೇ ಒಂದು ವಿರೋಧ ಮಾಡಲಿಲ್ಲ. ಅದನ್ನೇ ಅಲ್ಲಿ ಸರಿಯಾಗಿ ಪೂಜೆ ಸಲ್ಲಿಸ್ದಿರಾ ಇಲ್ಲ ಪ್ರಾರ್ಥನೆ ಸಲ್ಲಿಸ್ದಿರಾ ಅದಕ್ಕೆ ಒಂದು ನೆಲೆಗುದಿಗೆ ಬಿಟ್ಟಿರೋ ಕಾರಣದಿಂದ ನಾವು ಹೇಳ್ತಾ ಇದ್ದೀವಿ, ಇದು ಮೂಲೆ ಮೂಲೆಗೆ ಭೂತಗಳ ಥರ ದಯವಿಟ್ಟು ವಿಗ್ರಹಗಳಿಕ್ಬಿಟ್ಟು ಅವಮಾನ ಯಾವುದೇ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಉದ್ದೇಶ.
ಸೊ ಈ ನಿಟ್ಟಿನಲ್ಲಿ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಜಯನಗರ ಜಿಲ್ಲೆಯ ಕಡೆಯಿಂದ ಒಂದು ಮನವಿ ಪತ್ರವನ್ನು BBMP ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ತಕ್ಷಣ ಇದನ್ನು ತೆರವುಗೊಳಿಸಬೇಕು, ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಬಜರಂಗ ದಳ ಇದನ್ನು ಒಂದು ಉಗ್ರ ಹೋರಾಟದ ಮುಖಾಂತರ ಇದಕ್ಕೆ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಇವತ್ತು ಅಧಿಕಾರಿಗಳಿಗೆ ತಿಳಿಸಿದ್ದೇವೆ.